ಲ್ಯಾಪ್ಟಾಪ್ದಲ್ಲಿ ವರ್ಕ್ ಮಾಡುವಾಗ ಲ್ಯಾಪ್ಟಾಪ್ ಲ್ಯಾಗ್ ಆಗ್ ಆಗ್ತಾ ಇದ್ರೆ, ಆಮೇಲೆ ಮಲ್ಟಿ ಟಾಸ್ಕಿಂಗ್ ಮಾಡುವಾಗ ಸ್ಲೋ ಆಗಿದ್ರೆ, ಹಾಗೇನೆ ದೊಡ್ಡ ದೊಡ್ಡ ಅಪ್ಲಿಕೇಶನ್ ಅನ್ನ ಓಪನ್ ಮಾಡುವಾಗ ಅದು ಲೇಟಾಗಿ ಓಪನ್ ಆಗ್ತಾ ಇದ್ರೆ, ಆಮೇಲೆ ಹೆವಿ ಅಪ್ಲಿಕೇಶನ್ ನಲ್ಲಿ ವರ್ಕ್ ಮಾಡುವಾಗ not responding ಅಂತ ಬರ್ತಾ ಇದ್ರೆ, ನಾವು ಬಳಸ್ತಾ ಇರುವಂತ ಲ್ಯಾಪ್ಟಾಪ್ the RAM ಏನಾಗಿರ್ತೈತಿ, ಕಡಿಮೆ ಆಗಿರ್ತೈತಿ.
Cata hồ sơ để vào cho cô đấy ạ.
ಅಂತ ಲ್ಯಾಪ್ಟಾಪ್ the RAM ಅನ್ನ ಹೆಚ್ಚಿಸ್ಬೇಕಂದ್ರೆ ನಾವು ಫಿಸಿಕಲ್ ರ್ಯಾಮ್ ಅನ್ನ ಪರ್ಚೇಸ್ ಮಾಡ್ಬೇಕಾಗತ್ತೆ. ಆದ್ರೆ ಈ ವಿಡಿಯೋದಲ್ಲಿ ಫಿಸಿಕಲ್ ರ್ಯಾ ರ್ಯಾಮ್ ಅನ್ನ ನಾವು ಪರ್ಚೇಸ್ ಮಾಡದೆ ಕೇವಲ ವರ್ಚುವಲ್ ಆಗಿ ರ್ಯಾಮ್ ಅನ್ನ ಲ ಹೇಗೆ ಇನ್ಕ್ರೀಸ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈಗ ನಾವು ಏನ್ ಮಾಡೋಣ, ಸರ್ಚ್ ಬಾರಿಗೆ ಹೋಗೋಣ. ಅಲ್ಲಿ ಎಬೌಟ್ ಫೋನ್ ಅಂತ ಎಬೌಟ್ ಅಂತ ಟೈಪ್ ಮಾಡೋಣ. ಅವಾಗ ಎಬೌಟ್ your P C ಅಂತ ಬಂತು. ಇಲ್ಲಿ ಕ್ಲಿಕ್ ಮಾಡೋಣ. ಮಾಡಿದಾಗ ಲ್ಯಾಪ್ಟಾಪ್ ಅದ ಇನ್ಫಾರ್ಮೇಶನ್ ಬರ್ತೈತೆ ನಮ್ಗೆ. ಇಲ್ಲಿ ಇನ್ಸ್ಟಾಲ್ ಆದಂತ ರ್ಯಾಮ್ ಎಷ್ಟಿದೆ, physical RAM eight G B ಇದೆ. ಈ ಏಟ್ ಜಿ ಬಿ ರ್ಯಾಮ್ ಅನ್ನ ನಾವು ಹದಿನಾರು ಜಿ ಬಿಗೆ ಸಿಕ್ಸ್ಟೀನ್ ಜಿ ಬಿ ರ್ಯಾಮಿಗೆ ಕನ್ವರ್ಟ್ ಮಾಡ್ಕೋಬೇಕು. ಕನ್ವರ್ಟ್ ಮಾಡ್ಕೋಬೇಕಂತಂದ್ರೆ ನಾವೇನ್ ಮಾಡೋಣ, ಮೇಲ್ಗಡೆ ಸ್ಕ್ರೋಲ್ ಮಾಡಿ ಇಲ್ಲಿ ಅಡ್ವಾನ್ಸ್ ಸಿಸ್ಟಮ್ ಅಂತ ಸಿಕ್ ಸಿಕ್ತು, ಇದನ್ನ ಕ್ಲಿಕ್ ಮಾಡೋಣ. ಮಾಡಿದಾಗ ಸಿಸ್ಟಮ್ ಪ್ರಾಪರ್ಟಿ ಅಂತ ಪಾಪಪ್ ಓಪನ್ ಆಯ್ತು. ಓಪನ್ ಆಗಿಂದ ಇಲ್ಲಿ ಪರ್ಫಾರ್ಮೆನ್ಸ್ ಬಂದು ಇಲ್ಲಿ ಸೆಟ್ಟಿಂಗ್ ಇದೆ ನೋಡ್ರಿ, ಕ್ಲಿಕ್ ಮಾಡ್ರಿ. ಮಾಡಿದಾಗ ಮತ್ತೆ ಪರ್ಫಾರ್ಮೆನ್ಸ್ ಆಪ್ಷನ್ ಅನ್ನುವಂತ ಪಾಪಪ್ ಓಪನ್ ಆಗಿ ಅದರ ಕೆಳಗಡೆ ಇರುವಂತ ಅಡ್ವಾನ್ಸ್ಡ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿ ಇಲ್ಲಿ ಪ್ರೋಗ್ರಾಮ್ ಅಂತಿದೆ. ಇವಾಗ ಎಷ್ಟಿದೆ ರೀ, ಹನ್ನೆರಡು ಸಾವಿರದ ಎರಡ್ನೂರ ಎಂಬತ್ತೆಂಟು ಎಂ ಬಿ ಇದೆ. ಇದನ್ನ ಚೇಂಜ್ ಮಾಡ್ಕೋಬೇಕು. ಈಗ ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ, ಇದನ್ನ ಇನ್ನೊಂದ್ಸಾರಿ ಮಾಡ್ತೇನೆ ನೋಡ್ರಿ. ಇದನ್ನ ಕ್ಯಾನ್ಸಲ್ ಮಾಡ್ತೀನಿ. ಮಾಡಿದೆ. ಮಾಡಿಂದ ಇಲ್ಲಿ ಇನಿಷಿಯಲ್ ಸೈಜ್ ಎಂ ಬಿ ಒಳಗಿರ್ಬೇಕು. ಈಗ ಈ ಲ್ಯಾಪ್ಟಾಪ್ದ ರ್ಯಾಮ್ ಎಷ್ಟಿದೆ ರೀ, ಎಂಟು ಜಿ ಬಿ ಇದೆ, ಏಟ್ ಜಿ ಬಿ ಇದೆ. ಇದನ್ನ ನಾವು ಎಂ ಬಿಗೆ ಎಂ ಬಿ ಅಲ್ಲಿ ಕನ್ವರ್ಟ್ ಮಾಡ್ಕೋಬೇಕು. ಮಾಡ್ಕೊಳ್ಳೋಕೆ ನಾನು ಕ್ಯಾಲ್ಕುಲೇಟರ್ನ ಬಳಸ್ತಾ ಇದ್ದೀನಿ. ಕ್ಯಾಲ್ಕುಲೇಟರ್ ಅಂತ ಟೈಪ್ ಮಾಡೋಣ. ಕ್ಯಾಲ್ಕುಲೇಟರ್ ಓಪನ್ ಆಕತಿ. ಓಪನ್ ಆಗಿಂದ ಈಗ ಏಟ್ ಜಿ ಬಿ ರ್ಯಾಮ್ ಅನ್ನ ಎಂ ಬಿ ಒಳಗೆ ಕನ್ವರ್ಟ್ ಮಾಡೋಣ. ಅವಾಗ eight into one G B ಅಂದ್ರೆ ಎಷ್ಟು ಎಂ ಬಿ ಅಂತಂದ್ರೆ one thousand twenty four into one point five equal to ಎಷ್ಟು ಬಂತ್ರಿ, ಹನ್ನೆರಡು ಸಾವಿರದ ಎಂಟುನೂರ ಎಂಬತ್ತೆಂಟು. ಇನಿಷಿಯಲ್ ಸೈಜ್ ಇಷ್ಟಿದೆ ರೀ ಎಂ ಬಿ ಒಳಗೆ ಹನ್ನೆರಡು ಸಾವಿರದ ಎರಡ್ನೂರ ಎಂಬತ್ತೆಂಟು.
ಇನ್ನ ಮ್ಯಾಕ್ಸಿಮಮ್ ಸೈಜಿಗೆ ಬರ್ಬೇಕು ಅಂದ್ರೆ ಏಟ್ ಜಿ ಬಿ ರ್ಯಾಮ್ ಅನ್ನ ನಾವು ಸಿಕ್ಸ್ಟೀನ್ ಜಿ ಬಿ ರ್ಯಾಮಿಗೆ ಕನ್ವರ್ಟ್ ಮಾಡ್ಕೋಬೇಕಲ್ಲ. ಅವಾಗ ಮತ್ತೇನ್ ಮಾಡೋಣ ನಾವು, ಏಟ್ ಇಂಟು ಒನ್ ಜಿ ಬಿ ಅಂದ್ರೆ ಎಷ್ಟ್ರಿ, ten twenty four M B into one point five ಇದ್ದಿದ್ದನ್ನ ನಾವು ತ್ರೀ ಆಗಿ ಡಬಲ್ ಮಾಡ್ಕೋಬೇಕಲ್ಲ, ಮಾಡಿ ಈಕ್ವಲ್ ಟು ಕೊಡ್ರಿ. ಎಷ್ಟು ಬಂತ್ರಿ? ಇಪ್ಪತ್ನಾಲ್ಕು ಸಾವಿರದ ಐದುನೂರ ಎಪ್ಪತ್ತಾರು, ಇಪ್ಪತ್ನಾಲ್ಕು ಸಾವಿರದ ಐದುನೂರ ಎಪ್ಪತ್ತಾರು. ಅವಾಗ ಸೆಟ್ ಅಂತ ಕೊಡ್ರಿ, ಓಕೆ ಕೊಡ್ರಿ, ಓಕೆ ಕೊಡ್ರಿ, ಓಕೆ ಕೊಡ್ರಿ. ಆಮೇಲೆ ಲ್ಯಾಪ್ಟಾಪ್ ಅನ್ನ ಏನ್ ಮಾಡ್ಬೇಕು ನಾವು, ರೀಸ್ಟಾರ್ಟ್ ಮಾಡ್ಬೇಕು. ರೀಸ್ಟಾರ್ಟ್ ಮಾಡಿಂದ ನಾವೇನ್ ಫೇಸಿಂಗ್ ಮಾಡ್ತಿದ್ವಲ್ಲ ಪ್ರಾಬ್ಲಮ್ ಅನ್ನ, ಇದು Virtual RAM Increase ಆಗೋದ್ರಿಂದ ಅದು ಅವಾಯ್ಡ್ ಆಕತಿ. ಆಮೇಲೆ ಲ್ಯಾಪ್ಟಾಪ್ ಸ್ಮೂತ್ ಆಗಿ ವರ್ಕ್ ಆಕತಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.